Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನನ್ನ ಫಿಫ್ತ್ ಮಂತ್ ಸ್ಕ್ಯಾನ್ ರಿಪೋರ್ಟ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರ್ಬೋದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ರಿಲೇಟೆಡ್ ವೀಡಿಯೋಸ್ನ ನಾನು ಹಾಕ್ತಾ ಇರ್ತೀನಿ. ಬನ್ನಿ, ಫಿಫ್ತ್ ಮಂತ್ ಸ್ಕ್ಯಾನ್ ರಿಪೋರ್ಟ್ನ ಸ್ಟಾರ್ಟ್ ಮಾಡೋಣ. ಫಸ್ಟು ನೇಮ್ ಅಶ್ವಿನಿ ಅಂತ ಇರುತ್ತೆ. ಆ್ಯಂಡ್ ಹಿಸ್ಟ್ರಿ ಅಂದರೆ ಇ ಡಿ ಡಿ ಡೇಟ್ ಯಾವಾಗ ಅಂತ ಕೊಟ್ಟಿರ್ತಾರೆ. ಅದರಲ್ಲಿ ಈ ಸ್ಕ್ಯಾನ್ ಪ್ರಕಾರ twenty eight twelve two thousand twenty two ಅಲ್ಲಿ ಕೊಟ್ಟಿದ್ದಾರೆ. ಫಸ್ಟು ಇದರಲ್ಲಿ ಕೊಟ್ಟಾಗ ಎಸ್ಟಿಮೇಟೆಡ್ ಡೇಟ್ ಬಂದಾಗ ಅಕ್ಟೋಬರ್ ಫೋರ್ತ್ ಅಂತ ಬಂದಿತ್ತು. ನೆಕ್ಸ್ಟು ರಿಪೋರ್ಟ್ ಅಲ್ಟ್ರಾಸೋನೋಗ್ರಫಿ, ಓಕೆನಾ? Real time sonography of gravid uterus was performed and following features were noted. ಏನು ನಮಗೆ ಅಲ್ಟ್ರಾಸೋನೋಗ್ರಫಿ ಮಾಡಿದ್ದಾರೆ ಅದ್ರದ್ದು ಡೇಟಾ ಇಲ್ಲಿ ಕೊಟ್ಟಿರ್ತಾರೆ, ಓಕೆನಾ? ನೋಡಿ ಇವಾಗ number single fetus with head in upper pole and spine towards left, ಇದು ನಾರ್ಮಲ್. ಫೀಟಲ್ ಕಾರ್ಡಿಯಕ್ ಆ್ಯಕ್ಟಿವಿಟಿ ಅಂದರೆ ನಿಮಗೆ ಗೊತ್ತು, ಎಫ್ ಎಚ್ ಆರ್ ಎಷ್ಟಿದೆ ಅಂತ ಹೇಳಿದ್ರೆ one fifty six per minute, ಓಕೆನಾ? B T S liquor adequate for gestational age. Placenta ಯಾವ ಪೊಸಿಷನಲ್ಲಿದೆ ಅಂದರೆ posterior wall, grade zero maturity. This is a normal. Posterior ಇರುತ್ತೆ, ಆ್ಯಂಟೀರಿಯರು ಇರುತ್ತೆ ಪ್ಲೆಸೆಂಟಾ. ಆ್ಯಂಡ್ ಅಂಬಿಲಿಕಲ್ ಕಾರ್ಡ್ ಬಂದು ತ್ರೀ ವೇಸಲ್ಡ್. ಸರ್ವಿಕ್ಸ್ ಅಂದರೆ ನಾರ್ಮಲ್ ಇನ್ ಲೆಂತ್ ಎಷ್ಟಿದೆ? Four point eight centimeter. Canal is closed. Cervix ಎಷ್ಟಿದೆ? ಫೋರ್ ಪಾಯಿಂಟ್ ಏಯ್ಟ್ ಸೆಂಟಿಮೀಟರ್ಸ್ ಇದೆ. ಆ್ಯಂಡ್ ಫ್ಯೂಟಲ್ ಬಯೋಮೀಟರಿಗೆ ಬಂದರೆ, ಬಯೋಪ್ಯಾರಿಟಲ್ ಡಯಾಮೀಟರ್ ಬಂದರೆ forty five M M S ಇದೆ. ಅದು nineteen weeks plus six days. Head circumference one seventy eight M M S, twenty weeks plus three days. And A B D circumference one fifty eight, twenty one weeks zero days. And ಇವಾಗ ನೋಡಿ, ಜಿ ಎ ಅಂದರೆ ನೈನ್ಟೀನ್ ವೀಕ್ಸ್. ಇವಾಗ ಮಾಡ್ತಾ ಇರೋದು ನನಗೆ ಸ್ಕ್ಯಾನ್ ರಿಪೋರ್ಟ್ ಅಂದರೆ ನೈನ್ಟೀನ್ ವೀಕ್ಸ್ ಪ್ಲಸ್ ಫೈವ್ ಡೇಸಲ್ಲಿ ನನಗೆ ಮಾಡ್ತಾ ಇರೋದು. E D D twenty eighteen nine two thousand twenty three ಕೊಟ್ಟಿದ್ದಾರೆ estimated date. And H C ratio one point one three ಇದೆ and A C ratio twenty one percent ಇದೆ. ವೆಯ್ಟ್ ಎಷ್ಟಿದೆ ಅಂದರೆ ಪಾಪುದು, ಬೇಬಿದು three seventy two grams plus or minus fifteen, ಓಕೆನಾ? ಇವಾಗ ಗ್ರಾಮಲ್ಲಿರುತ್ತೆ. ಸೆವೆನ್ ಮಂತ್ ಸ್ಕ್ಯಾನ್ ಮಾಡಿದಾಗ ಅದು ವೇಟಲ್ಲಿ ತೋರಿಸುತ್ತೆ, one K G, two K G ಆ ಥರ. ಇಲ್ಲಿ ಗ್ರಾಮ್ ಲೆಕ್ಕ ತ್ರೀ ಸೆವೆಂಟಿ ಟು ಗ್ರಾಮ್ಸ್ ಇದೆ. ಅದು ಪ್ಲಸ್ ಆರ್ ಮೈನಸ್ ಅಂದರೆ ಫಿಫ್ಟೀನ್ ಜಾಸ್ತಿ ಆರು ಇರ್ಬೋದು, ಫಿಫ್ಟೀನ್ ಗ್ರಾಮ್ ಕಮ್ಮಿ ಆರು ಇರ್ಬೋದು, ಆ ಥರ fetal rate. Okay, next fetal morphology. Nuchal fold thickness is normal and measures three point zero M M S.
Both kidneys and urinary bladders are normal. Fluid filled stomach and lines are seen. Lung texture appears normal. ನಾವು ಈ ಸ್ಕ್ಯಾನ್ ರಿಪೋರ್ಟಿಂಗ್ ಪ್ರಕಾರ ಏನಂತ ತಿಳ್ಕೊಬೇಕು ಅಂದರೆ, ಈ ಸ್ಕ್ಯಾನ್ ಏನಕ್ಕೆ ಇನ್ಫಾರ್ಮೇಟಿವ್ ಆ್ಯಂಡ್ ಇಂಪಾರ್ಟೆಂಟ್ ಅಂದರೆ, ಬೇಬಿದು ಹಾರ್ಟ್, ಕಿಡ್ನಿ, ಲಿವರ್ ಎಲ್ಲ ಪ್ರತಿ ಒಂದು ನೋಡ್ತಾರೆ. ತಲೆಯಿಂದ ತಲೆಯಿಂದ ಕಾಲ್ವರೆಗೂ ಏನೇ ಒಂದು ಸಣ್ಣ ಪ್ರಾಬ್ಲಮ್ ಇದ್ರೂ ನಮಗೆ ಇದರಲ್ಲೇ ಗೊತ್ತಾಗುತ್ತೆ. ಇದು ತುಂಬ ಮೇನ್ ಇಂಪಾರ್ಟೆಂಟ್ ಸ್ಕ್ಯಾನಿಂಗ್ ಇದು. ನೋಡಿ, maternal age risk one four six zero ಇದೆ ಆ್ಯಂಡ್ ಡೌನ್ ರಿಸ್ಕ್ ಎಸ್ಟಿಮೇಟ್ ಬಂದು one is to four eight six seven ಇದೆ. ಇದೆಲ್ಲ ನಾರ್ಮಲ್ ಆಗಿರುತ್ತೆ. ನಾರ್ಮಲ್ ರಿಪೋರ್ಟ್ ನಾನು ತೋರಿಸ್ತಾ ಇರೋದು. ಅನೋಮಲಿ ರಿಪೋರ್ಟ್ ಈ ಥರ ಇರುತ್ತೆ. ಫಿಫ್ತ್ ಮಂತ್ ಸ್ಕ್ಯಾನ್ ರಿಪೋರ್ಟ್ ಏನೇ ಒಂದು ಅಬ್ನಾರ್ಮಲ್ ಅದೆಲ್ಲ ಇದರಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ ಏನೇನೇ ಇದೆ ಅಂತ. ಇಂಪ್ರೆಷನ್ ನೋಡೋಣ ಬನ್ನಿ. Single live intra uterine fetus on sonography, gestational age ಒಂದು twenty to twenty one weeks ಇದೆ and no obvious fetal anomalies or anomalies marked at present. ಏನೇ ಒಂದು ಪ್ರಾಬ್ಲಮ್ ಇಲ್ಲ. And estimated gestational age correlates with dates, ಅಂದರೆ ಡೇಟ್ಸ್ ಎಲ್ಲ ವೇರಿ ವೇರಿಯೇಷನ್ ಆಗಿ ಆಗುತ್ತೆ. ಫಿಫ್ತ್ ಮಂತಿಂದ ಫಿಫ್ತ್ ಮಂತಲ್ಲಿ ಒಂಥರ ಡೇಟ್ ಇರುತ್ತೆ ಆ್ಯಂಡ್ ಸೆವೆನ್ ಮಂತಲ್ಲಿ ಒಂಥರ ಡೇಟ್ ಇರುತ್ತೆ. ಸೊ ಅದಕ್ಕೆ ನಾವೇನು ತಲೆ ಏನು ಕೆಡಿಸ್ಕೊಳ್ಳೋಂಗಿಲ್ಲ. ಫಸ್ಟ್ ನಾವು ಅರ್ಲಿ ಪ್ರೆಗ್ನೆನ್ಸಿ ಮಾಡಿಸಿದಾಗ ಒಂದು ಎಸ್ಟಿಮೇಟೆಡ್ ಡೇಟ್ ಕೊಟ್ಟಿರ್ತಾರೆ. ಇವಾಗ ಎಕ್ಸಾಂಪಲ್ ಟ್ವೆಲ್ ಅಕ್ಟೋಬರ್ ಕೊಟ್ಟಿದ್ರೆ ಇದರೆಲ್ಲ ಸೆಪ್ಟೆಂಬರ್ದು ತೋರಿಸುತ್ತೆ, ಅಕ್ಟೋಬರ್ದು ತೋರಿಸಲ್ಲ, ಓಕೆನಾ? ಈ ಥರ ಸ್ಕ್ಯಾನಿಂಗ್ ರಿಪೋರ್ಟ್ಸಲ್ಲಿ ಹಿಂಗೆ ಬರುತ್ತೆ. Note: not all anomalies can be detected on sonography. Minor cardiac defects like V S D and A S D and certain metabolic and genetic abnormalities may not be detected ಅಂತ ಇರುತ್ತೆ. ಸೊ ಇಷ್ಟು ನನ್ನ ಫಿಫ್ತ್ ಮಂತ್ ಸ್ಕ್ಯಾನ್ ರಿಪೋರ್ಟ್ಸ್ ಆಗಿರುತ್ತೆ. ಲೈಕ್ ಅನೋಮಲಿ ಸ್ಕ್ಯಾನ್ ಅಂತ ಕರಿತೀವಿ ಈ ಫಿಫ್ತ್ ಮಂತ್ ಸ್ಕ್ಯಾನ್ ರಿಪೋರ್ಟ್ನ. ಇದು ತುಂಬಾ ಇಂಪಾರ್ಟೆಂಟ್ ರಿಪೋರ್ಟ್. ಈ ಸ್ಕ್ಯಾನ್ನ ನಾವು ಯಾವಾಗ ಮಾಡಿಸ್ಬೇಕು ಅಂದರೆ, ಕರೆಕ್ಟ್ ವೀಕ್ಸ್ ಬಂದರು eighteen, nineteen, twenty, twenty weeks ಒಳಗೆ ನಾವು ಈ ಸ್ಕ್ಯಾನನ್ನು ಮಾಡಿಸ್ಲೇಬೇಕು. ಇಂಪಾರ್ಟೆಂಟ್. ಏನಕ್ಕಂದರೆ ಬೇಬಿ ನಾರ್ಮಲ್ ಇದೆಯಾ ಆ್ಯಂಡ್ ಲಿವರ್ ಆರ್ಗನ್ಸ್ ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆಯಾ, organs like a kidney, liver, heart ಅದೆಲ್ಲ ಕ್ಲೀನಾಗಿ ವರ್ಕ್ ಆಗ್ತಾ ಇದೆಯಾ ಅನ್ ಅಂತೆಲ್ಲ ತಿಳಿಯೋದಕ್ಕೆ ಇದು main important scanning report. Fifth month scan report ಮಾಡಿಸ್ಲೇಬೇಕು. And ಏನು ಫಿಫ್ತ್ ಮಂತಲ್ಲೇ ಮಾಡಿಸ್ಬೇಕು, ಟ್ವೆಂಟಿ ವೀಕ್ಸಲ್ಲೇ ಮಾಡಿಸ್ಬೇಕು ಅಂತ ಹೇಳಿದ್ರೆ, ಇವಾಗ ಪ್ರಾಬ್ಲಮ್ ಏನಾರ ಇರುತ್ತೆ ಬೇಬಿಲಿ, ಏನಾರ ಡಿಫೆಕ್ಟ್ ಏನಾರ ಆಗಿರುತ್ತೆ. ಸೊ ಅಬೋರ್ಟ್ ಮಾಡೋಕ್ಕೆ ಇದು correct weeks, twenty weeks, twenty or twenty one weeks ಒಳಗೆ ಕರೆಕ್ಟಾಗಿ ಏನಾರ ಪ್ರಾಬ್ಲಮ್ ಇತ್ತು ಅಂದರೆ ಬೇಬಿಗೆ ಅಬೋರ್ಟ್ ಮಾಡಿಬಿಡ್ತಾರೆ. ಅದಾದಮೇಲೆ ಆಗೋದಿಲ್ಲ, ಹೈ ರಿಸ್ಕ್ ಅಂತ ಹೇಳಿ ಟ್ವೆಂಟಿ ವೀಕ್ಸ್ ಒಳಗೆ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಅಬೋರ್ಟ್ ಮಾಡ್ತಾರೆ. ಏನೇ ಪ್ರಾಬ್ಲಮ್ ಇಲ್ಲ ಅಂದರೆ ಕಂಟಿನ್ಯೂ ಮಾಡೋಕ್ಕೆ ಹೇಳ್ತಾರೆ. ಸೊ ಇದು ಮೇನ್ ಇಂಪಾರ್ಟೆಂಟ್ ಸ್ಕ್ಯಾನಿಂಗ್ ರಿಪೋರ್ಟ್.
ಆ್ಯಂಡ್ ಡೇಟ್, ಎಸ್ಟಿಮೇಟೆಡ್ ಡೇಟ್ ಬಂದು ಡಿಫ್ರೆನ್ಸ್ ವೇರಿಯೇಷನ್ ಆಗ್ತಾನೆ ಇರುತ್ತೆ. ಫಸ್ಟ್ ಟ್ವೆಲ್ ಅಂತ ಕೊಟ್ಟಿರ್ತಾರೆ ಅಕ್ಟೋಬರು, ಈ ಸ್ಕ್ಯಾನಿಂಗ್ ರಿಪೋರ್ಟಲ್ಲೆಲ್ಲ ಸೆಪ್ಟೆಂಬರ್ ಆ ಥರನೇ ತೋರಿಸೋದು. ಆ್ಯಂಡ್ ಕರೆಕ್ಟ್ ಡೇಟಿಗೆ ಯಾವತ್ತೂ ಡೆಲಿವರಿ ಆಗೋದಿಲ್ಲ, ಅದಕ್ಕಿಂತ ಮೇನ್ ಡೆಲಿವರಿ ಆಗ್ಬೋದು ಡೇಟ್ ಕೊಟ್ಟಿರೋ ಪ್ರಕಾರ, ಇಲ್ಲ ಒಳಗೂ ಡೆಲಿವರಿ ಆಗ್ಬೋದು. ಸೊ ಇಷ್ಟು anomaly scan report, important scanning report ಇದು. ಯಾರೆಲ್ಲ ಮಾ ಬೇರೆ ಬೇರೆ ಕಡೆ ಮಾಡಿಸಿದ್ರು ಏನು ಇದು ಏನೂ ಪ್ರಾಬ್ಲಮ್ಮೇ ಇಲ್ಲ, ಎಲ್ಲ ಒಂದೇ ಸ್ಕ್ಯಾನಿಂಗ್ ರಿಪೋರ್ಟ್ ಇರುತ್ತೆ, ಅದು ಸ್ವಲ್ಪ ಡೌಟ್ ಇರುತ್ತೆ. ಆ್ಯಂಡ್ ಗ್ರಾಮ್ಸು ಅಷ್ಟೇ ತ್ರೀ ಸೆವೆಂಟಿ ಟು ಗ್ರಾಮ್ಸ್ ಇರುತ್ತೆ, ಇಲ್ಲ ಫೋರ್ ಹಂಡ್ರೆಡ್ ಗ್ರಾಮ್ಸ್ ಇರುತ್ತೆ, ಮೇಲ್ ಕೂಡ ಇರುತ್ತೆ ಗ್ರಾಮ್ಸ್. ನನ್ನ ಪ್ರಕಾರ ನನಗಿರೋ ಬೇಬಿ ಗ್ರಾಮ್ಸ್ ಬಂದು three seventy two grams plus or minus fifteen. ಅದು ಫಿಫ್ಟೀನ್ ಜಾಸ್ತಿ ಯಾರು ಆಗಿರ್ಬೋದು, ಇಲ್ಲ ಕಮ್ಮಿ ಆಗಿರ್ಬೋದು ಅಷ್ಟೇ. ಆ್ಯಂಡ್ ಇದರಲ್ಲಿ ಸ್ಕ್ಯಾನಿಂಗಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದರೆ ನಾಸಲ್ ಬೋನ್, ಮೂಗು ಅದೆಲ್ಲ ಎಷ್ಟು ಬಂದಿರುತ್ತೆ ಅಂದರೆ ಫೋರ್ ಶೆಲ್ಸ್ ಅಂದರೆ ನಾರ್ಮಲ್ ನಾರ್ಮಲ್ ಆಗಿರಬೇಕು. ನ್ಯಾಸಲ್ ಬೋನ್ ಮೆಜರ್ಸ್ ಒಬ್ಬೊಬ್ರಿಗೆ ಕಮ್ಮಿ ಇರುತ್ತೆ, ಸೊ ಅದಕ್ಕೋಸ್ಕರ ತುಂಬಾ ಇದಾಗ್ತಾರೆ. ನ್ಯಾಸಲ್ ಬೋನ್ ಮೆಜರ್ಸ್ ಬಂದು ಸೆವೆನ್ ಪಾಯಿಂಟ್ ತ್ರೀ, ಅದು ಇನ್ನೂ ಡೆವಲಪ್ ಆಗೋಕ್ಕೆ ತುಂಬಾ ದಿನ ಇರುತ್ತೆ. Don't worry, ಒಂದು ಚೆಕಪ್ ಮಾಡ್ತಿ ಏನೇ ಪ್ರಾಬ್ಲಮ್ ಇದ್ರೂ ಗೊತ್ತಾಗ್ಬಿಡುತ್ತೆ ಬ್ಲಡ್ ರಿಪೋರ್ಟ್ ಪ್ರಕಾರ. ಸೊ ನ್ಯಾಸಲ್ ಬೋನ್ ಎಷ್ಟಿದೆ seven point three and it's a normal. And four S C and outlet views cardial appear normal. ಎಲ್ಲ ನಾರ್ಮಲ್ ಇರೋ ಸ್ಕ್ಯಾನಿಂಗ್ ರಿಪೋರ್ಟ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಓಕೆ, ನಾನು ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. And thank you so much for keep watching. Thank you. Next ವೀಡಿಯೋಗೋಸ್ಕರ ಕಾಯ್ತಾ ಇರಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.